ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಜ್ಞಾನದ ಬಗ್ಗೆ ಮತ್ತೆ ತನ್ನ ಮಾಹಿತಿಯನ್ನು ವಿವರಿಸ್ತಾ ಇದ್ದ. ಜ್ಞಾನ ಸಂಪಾದನೆಯಿಂದ ನಾವು ಎಂಥ ಪಾಪಗಳನ್ನು ಮಾಡಿದ್ದರೂ ಕೂಡ ಅವೆಲ್ಲವೂ ಕೂಡ ಪಾರಾಗಿ ಹೋಗ್ತವೆ. ಆ ಜ್ಞಾನ ಅಂತಕ್ಕಂಥ ದೋಣಿಯಲ್ಲಿ ನಾವು ಈ ಎಂಥ ಪಾಪಗಳ ಸಾಗರವನ್ನಾದರೂ ಕೂಡ ದಾಟಬಹುದು. ಆದ್ದರಿಂದ ನಾವು ಅದನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವೋ ಅಷ್ಟು ಅದು ನಮಗೆ ಫಲ ಕೊಡುತ್ತೆ ಅಂತ ವಿವರಿಸಿದ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯಥೈಧಾಂಸಿ ಸಮಿದ್ಧೋಗ್ನಿ ಭಸ್ಮಸಾತ್ ಕುರುತೇರ್ಜುನ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ ಅಂತ ಹೇಳಿದ. ಅಂದರೆ ಹೇ ಅರ್ಜುನ, ದಗದಗದಗ ಉರಿಯುವಂಥ ಅಗ್ನಿ ಕಟ್ಟಿಗೆಗಳನ್ನು ಹೇಗೆ ಭಸ್ಮ ಮಾಡುತ್ತೋ, ಅಗ್ನಿ ಉರಿತಾ ಇರುತ್ತೆ, ನಾವು ಎಷ್ಟು ಕಟ್ಟಿಗೆಗಳನ್ನು ಹಾಕಿದರೂ ಕೂಡ ಅದೆಲ್ಲವನ್ನೂ ಕೂಡ ಭಸ್ಮ ಮಾಡಾಕುತ್ತೆ ಆ ಅಗ್ನಿ ಅನ್ನುವಂಥದ್ದು. ಹಾಗೆಯೇ ಜ್ಞಾನ ಅನ್ನತಕ್ಕಂಥ ಅಗ್ನಿ, ಜ್ಞಾನಾಗ್ನಿ, ಅದು ನಮ್ಮ ಎಲ್ಲ ಕರ್ಮಗಳನ್ನು ಕೂಡ ಸುಟ್ಟು ಬೂದಿ ಮಾಡುತ್ತೆ. ನಾವು ನಾನಾ ರೀತಿಯ ಕರ್ಮಗಳನ್ನು ಮಾಡಿರ್ತೀವಿ, ಪಾಪಕರ್ಮಗಳು ಮಾಡಿರ್ಬೋದು, ಅಥವಾ ನಮ್ಮ ಸ್ವಾರ್ಥಕ್ಕಾಗಿ ಕೆಲವು ಕರ್ಮಗಳನ್ನು ಮಾಡಿರ್ಬೋದು. ಆ ಕರ್ಮದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಈಗಾಗಲೇ ಹಂಚಿಕೊಂಡಿದ್ದಾಗಿದೆ. ಅಂಥ ಎಲ್ಲ ಕರ್ಮಗಳನ್ನು ಕೂಡ ಸುಟ್ಟು ಹಾಕುತ್ತೆ ಅಂತ ಹೇಳ್ತಾ ಇದ್ದಾನೆ. ನಾವು ಮಾಡಿದಂಥ ಕೆಲಸಗಳಲ್ಲಿರುವ ಎಲ್ಲ ಕಲ್ಮಶವನ್ನು ಕೂಡ ಜ್ಞಾನ ಅಂತಕ್ಕಂಥದ್ದು ದಹಿಸಿ ಬಿಡುತ್ತೆ. ಪುನಃ ನಾವು ಯಾವುದೇ ರೀತಿಯ ಕರ್ಮಕ್ಕೂ ಕೂಡ ಪುನಃ ನಾವು ಬದ್ಧರಾಗೋದಿಲ್ಲ. ಸರಿಯಾದ ಜ್ಞಾನವನ್ನು ನಾವು ಪಡ್ಕೊಂಡ್ರೆ ನಾವು ಯಾವುದೇ ಕರ್ಮಕ್ಕೂ ಕೂಡ ನಾವು ಬದ್ಧರಾಗೋದಿಲ್ಲ. ಆ ಜ್ಞಾನಾಗ್ನಿಯಿಂದ ನಮ್ಮ ಹೀನ ಸಂಸ್ಕಾರಗಳೆಲ್ಲವೂ ಕೂಡ ನಾಶವಾಗಿ ಹೋಗ್ತವೆ, ಪುನಃ ಅವು ತಲೆ ಎತ್ತೋದೇ ಇಲ್ಲ ಅಂತ ಈ ಶ್ಲೋಕದ ಅರ್ಥ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ ಅಂತ ಹೇಳಿದ ಶ್ರೀಕೃಷ್ಣ.
ಅಂದರೆ ಈ ಪ್ರಪಂಚದಲ್ಲಿ ಜ್ಞಾನಕ್ಕೆ ಸಮಾನವಾದಂಥ ವಸ್ತು ಮತ್ತೊಂದು ಯಾವುದೂ ಇಲ್ಲ. ಜ್ಞಾನ ಅನ್ನೋದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಇದಕ್ಕೆ ಸಮಾನವಾದಂಥದ್ದು ಯಾವುದೂ ಇಲ್ಲ ಪ್ರಪಂಚದಲ್ಲಿ. ನಾವು ಕಾಲಕ್ರಮೇಣವಾಗಿ ಯೋಗದಲ್ಲಿ ಸಂಸಿದ್ಧಿಯನ್ನು ಪಡೆದಾಗ ಜ್ಞಾನವನ್ನು ನಮ್ಮಲ್ಲಿ ನಾವೇ ಪಡ್ಕೊಳ್ಬಹುದು. ಗುರುವಿನ ಮೂಲಕ ಜ್ಞಾನವನ್ನು ಪಡ್ಕೊಳ್ಳೋದು ಅಂತ ಮಾಮೂಲಿಯಾಗಿ ನಡೆಯುವಂಥದ್ದು. ಗುರುಮುಖೇನ ನಾವು ನಾನಾ ರೀತಿಯ ಜ್ಞಾನವನ್ನು ಪಡ್ಕೊತಾ ಇರ್ತೀವಿ. ಕಾಲಕ್ರಮೇಣ ಆ ಜ್ಞಾನ ಯೋಗ ಅನ್ನುವಂಥದ್ದನ್ನು ನಾವು ವಶಪಡಿಸಿಕೊಂಡಾಗ, ಅದರಲ್ಲಿ ಸಂಸಿದ್ಧಿಯನ್ನು ಪಡೆದಾಗ ಜ್ಞಾನ ಅಂತಕ್ಕಂಥದ್ದು ತನ್ನಲ್ಲೇ ಪಡಿತಾ ಇರುತ್ತೆ. ನಮ್ಮಲ್ಲೇ ನಾನಾ ರೀತಿಯ ಜ್ಞಾನಗಳು ಉತ್ಪತ್ತಿ ಆಗ್ತಾ ಇರ್ತವೆ. ಜ್ಞಾನ ಅನ್ನುವಂಥದ್ದು ಇದ್ದಕ್ಕಿದ್ದಂತೆ ಬರುವಂಥದ್ದಲ್ಲ, ಅದು ಕಾಲಕ್ರಮೇಣ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸುತ್ತೆ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ನಾಶ ಆಗಿ ಆಗಿ ನಾವು ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ತಾ ಹೋಗ್ತೀವಿ. ನಂತರ ಆ ಜ್ಞಾನ, ಅದು ಯಾವ ರೀತಿಯ ಜ್ಞಾನ, ಕರ್ಮಧ್ಯಾನ ಆಗಲಿ, ಧ್ಯಾನ ಆಗಲಿ, ಭಕ್ತಿ ಆಗಲಿ, ಇವೆಲ್ಲವುಗಳ ಮೂಲಕ ಯಾವುದಾದ್ರೂ ಒಂದರ ಮೂಲಕ ನಮ್ಮಲ್ಲಿ ನಾವು ಈ ಜ್ಞಾನವನ್ನು ಪಡ್ಕೊಂಡಾಗ ಕಾಲಕ್ರಮೇಣ ಅದು ನನ್ನಲ್ಲಿಯೇ ಉತ್ಪತ್ತಿಯಾಗತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಈ ಜ್ಞಾನ ಅನ್ನುವಂಥದ್ದು ಅಂತಹ ಪರಮಶ್ರೇಷ್ಠವಾದಂಥ ಒಂದು ಯೋಗ, ಅಂಥ ಒಂದು ಜ್ಞಾನವನ್ನು ಪಡ್ಕೊಂಡವನೇ ಧನ್ಯನಾಗ್ತಾನೆ ಅಂತ ಈ ಶ್ಲೋಕದಲ್ಲಿ ಶ್ರೀಕೃಷ್ಣ ವಿವರಿಸಿದ್ದಾನೆ. ಹಾಗಾಗಿ ಇಂಥ ಜ್ಞಾನ ಸಂಪಾದನೆಗೆ ನಾವುಗಳೆಲ್ಲವೂ ಕೂಡ ಪ್ರಯತ್ನ ಮಾಡುವಂಥದ್ದನ್ನು ನಾವು ಮಾಡಬೇಕಾಗಿದೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.